ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ. ಯಾರು ಮೇನ್ ಯಾರು ಹೇಳಿ, ಯಾರು ಮಾತಾಡ್ಬೇಕು? ಒಂದು ಕೆಲಸ ಮಾಡಿ, ನಿಮ್ದು ಅಬ್ಜೆಕ್ಷನ್ಸ್ ಏನಿದ್ರೆ ಕೊಡಿ, ನಾವು ಸರ್ವೆ ಮಾಡ್ಕೊಂತೀವಿ. ಅದರಲ್ಲಿ ಮಾಜರಲ್ಲಿ ನಿಮ್ದೆಲ್ಲ ಮೆನ್ಷನ್ ಮಾಡ್ಕೊಂತೀವಿ. ನಿಮ್ದೇನು ಅಬ್ಜೆಕ್ಷನ್ಸ್ ಹೇಳ್ತೀರಿ ಅದು ಕೂಡ ಮೆನ್ಷನ್ ಮಾಡ್ಬಿಡ್ತೀವಿ. ಮಾಡಿ ನಾವು ಹೈಯರ್ ಆಫೀಸರ್ ರಿಪೋರ್ಟ್ ಮಾಡ್ತೀವಿ. ಬಟ್ ನೀವು ಪದೇ ಪದೇ ಹಿಂಗೆ ಅಡ್ಡಿ ಮಾಡಿದ್ರೆ ಮತ್ತೆ ಸರ್ಕಾರಿ ಕೆಲಸಕ್ಕೆ ಅಡ್ಡ ಮಾಡೋದಾಗುತ್ತೆ. ಅಬ್ಜೆಕ್ಷನ್ಸ್ ನೀವು ಕೊಟ್ಬಿಡ್ರಿ, ಅದನ್ನು ಅಬ್ಜೆಕ್ಷನ್ಸ್ ಮೆನ್ಷನ್ ಮಾಡಿ. ಡಿ ಎಂ ಇದ್ದಾರೆ ಸರ್. ನೀವು ಪದೇ ಪದೇ ಅಲೋ ಮಾಡಲಿ ಮಾಡಲಾರ್ದಂತೆ ನಮ್ಮ ತಮ್ಮ ಅಬ್ಜೆಕ್ಷನ್ಸ್ ಏನಿದೆ ಕೊಡಿ, ಅದನ್ನು ಮೆನ್ ಮಾಜರಲ್ಲಿ ಮೆನ್ಷನ್ ಮಾಡ್ಬಿಡ್ತೀವಿ, ಮಾಡಿ ಕೊಡೋಣ ಅಂತ ನಾನು ಹೇಳ್ತಿದ್ದೆ ನೋಡಿ, ರಿಕ್ವೆಸ್ಟ್ ಮಾಡ್ತಿದ್ದೆ. ನಾವು ಸುಮ್ಮನೆ ಸಂಘರ್ಷಕ್ಕೆ ಬರೋದಿಲ್ಲ. ತಮ್ಮದು ಏನೇನಿದ್ರೆ ಒಂದು ಮೆಮೊರಂಡಮ್ ಇದೆ, ಮೆಮೊರಂಡಮ್ ಕೊಡಿ. ಅದರಲ್ಲಿ ಓರಲ್ ಆಗಿ ಹೇಳಿದ್ರೆ ಅದು ಕೂಡ ನಾವು ಜಾಯಿಂಟ್ ಮಾಡೋದು ಮಾಜರಲ್ಲಿ ಮೆನ್ಷನ್ ಮಾಡ್ಬಿಡ್ತೀವಿ. ನಿಮ್ದು ಮಾಡ್ತೀವಿ, ಮತ್ತೆ ಬೇರೆ ಯಾರು ಅವ್ರದ್ದು ಮಾಡ್ತೀವಿ, ಮಾಡಿ ಹೈಯರ್ ಆಫೀಸರ್ ರಿಪೋರ್ಟ್ ಮಾಡ್ತೀವಿ.
ಸರ್, ಮರಕ್ಕೆ ಜೀವ ಐತೆ, ನಮಗೆ ಜೀವ ಐತೆ.
ಹ್ಞೂ
ಮಾತಾಡಿ.
ಮಾತಾಡಿ ಮಾತಾಡಿ ಮಾತಾಡಿ.
ಮರ ಮರನ
ತಡಿ ತಡಿ, ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡಿ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ, ಎತ್ತತ್ಲ ಓದ್ಬೇಡ. ಈಗ ನಾವು ನಿನ್ನೆ ಒಂದು ಕಂಪ್ಲೇಂಟ್ ಕೊಟ್ಟಿವಿ.
ಹ್ಞೂ
ಅದಕ್ಕೆ ಫಸ್ಟ್ ಏನಾಯ್ತು, ಎಫ್ ಐ ಆರ್ ಆಗೈತೆ. ಎಫ್ ಐ ಆರ್ ತಗೊಂಡು ಇಲ್ಲಿಗೆ ಮಾತು ಬಂದು ಮುಂದಕ್ಕೆ ಮಾಡಿ.
ಅಲ್ಲ, ಅವರಿಗೆ ನೋಡಿ ಸ್ಟೇಜ್ ಟು ಕ್ಲಿಯರೆನ್ಸ್ ಎಲ್ಲ ಆಗ್ಬಿಟ್ಟಿದೆ, ಹೈಕೋರ್ಟಲ್ಲೆಲ್ಲ ಆರ್ಡರ್ ಆಗಿದೆ, ಅದರಲ್ಲಿ ಅವ್ರು ತನಿಖೆ ಮಾಡ್ತಿದ್ದಾರೆ.
ಆಮೇಲೆ ನಾವು ಮೌನಿ, ಲೆಟರ್ ಕೊಡು.
ಈಗ
ಹ್ಞೂ, ಏ ಸುಮ್ಮನೆ
ಓನ್ ಸುಪ್ರೀಂ ಜನರ. ಸರಿ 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 ಸರಿ, ಒಬ್ಬೊಬ್ರು.
ಸರಿ ತಗೋ, ಒಬ್ಬೊಬ್ರು.
ಹೇಳು
ಹ್ಞೂ ಅಲ್ಲ, ಅವರಿಗೆ ಸ್ಟೇಜ್ ಟು ಕ್ಲಿಯರೆನ್ಸ್ ಆಗಿಬಿಟ್ಟಿದೆ ಫಾರೆಸ್ಟಿಂದ, ನಿಮಗೆ ಗೊತ್ತಿದೆ.
ಹೇಳು ಸರ್, ಏನು ಹೇಳ್ತೀನಿ. ಹ್ಞೂ
ಆಮೇಲೆ ಹೈಕೋರ್ಟಿಂದ ಆರ್ಡರ್ ಕೂಡ ಆಗಿದೆ.
ಹ್ಞೂ
ಆಮೇಲೆ ಅವ್ರಿಗೆ ಏರಿಯಾ ಹ್ಯಾಂಡ್ ಓವರ್ಗೆ ಅಗ್ರಿಮೆಂಟ್ ಕೂಡ ಆಗಿದೆ. ಎಲ್ಲಿದೆ ಕೇಸ್ ಅಂದ್ರ ಅವೆಲ್ಲ ಕಾಪೀಸ್ ಇದಾವನಪ್ಪ, ತಗೊಂಬರ್ರಿ, ಒಂದು ತಗೊಂಬಂದು ಕಾಪೀಸ್ ಕೊಡಿ ಅವ್ರಿಗೆ ಒಂದು ಸೆಟ್.
ಸರ್, ಇಲ್ಲೇ ಇದ್ದೀನಿ ಸರ್. ಇದ್ದಾರೆ ಸರ್. ಹ್ಞೂ ಸರ್, ಆಮೇಲೆ ಕೊಡ್ತೀನಿ.
ಅದರಲ್ಲಿ ಕೌಂಟಿಂಗ್ ಮಾಡೋಕ್ಕೆ, ಎನ್ಯುಮರೇಷನ್ ಮಾಡೋಕ್ಕೆ ಅಭ್ಯಂತರ ಇಲ್ಲ ಅಂತ ನಮ್ಮ ಡಿವಿಷನ್ ಆಫೀಸರ್ಸ್ ಡಿ ಎಫ್ ಕೂಡ ಹೇಳಿದ್ದಾರೆ. ಇದು ಇದು ಜಾಯಿಂಟ್ ಮಾಜರ್ ಮಾಡೋದು ಅದ್ರ ಬಗ್ಗೆ ತಾವು ಹೇಳಿ.
ಸರ್, ಜಾಯಿಂಟ್ ಮಹಜರ್ ಜಾಯಿಂಟ್ ಮಹಜರ್
ಹ್ಞೂ
ಅಲ್ಲಲ್ಲ, ಒಂದು ನಿಮಿಷ ಸರ್.
ಆಗ್ಬೇಕಂದ್ರೆ
ಇವತ್ತಿಂದು ಯಾವ ಅಬ್ಜೆಕ್ಟಿವ್ ಬಂದಿದ್ದಾರೆ ಅನ್ನೋದು ಅಪ್ಡೇಟ್ ಇದೆಯಾ?
ಇದೆ.
ಅದು ಅದನ್ನ ಕರೆಕ್ಟಾಗಿ ಫಸ್ಟ್ ಅವ್ರ ಹತ್ರ ಕೇಳ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ದು ಏನಾರು ಇತ್ತಂದರೆ ನೀವು ಹೇಳಿ. ಸುಮ್ಮನೆ ಎಲ್ಲರೂ ಬಾಯ್ ಮಾಡಿದ್ರೆ ಒಬ್ರಿಗೊಬ್ರು ಕಮ್ಯುನಿಕೇಷನ್ ಗ್ಯಾಪ್ ಆಗುತ್ತೆ.
ಹೌದು.
ಈ ಏಜೆನ್ಸಿ ಹೇಳಿ, ಆಮೇಲೆ ಯಾವ ಅಬ್ಜೆಕ್ಟಿವ್ ಬಂದಿದ್ದೀವಿ, ಆ ಅಬ್ಜೆಕ್ಟ್ ಆ ಅಬ್ಜೆಕ್ಟಿವ್ ಆಫ್ ವರ್ಕ್ಗೆ ನಿಮ್ದು ಏನಿದೆ ಅನ್ನೋದನ್ನ ನೀವು ಹೇಳಿ.
ಅಲ್ವಾ? ಉದ್ದೇಶ ಫಸ್ಟ್ ಕ್ಲಿಯರ್ ಇರಲಿ ನಿಮ್ಗೆ ಅವ್ರಿಗೆ.
ಕಂಪ್ನಿಯವ್ರು ಮಾತಾಡ್ಬೇಕು ಸರ್ ಅವ್ರು, ಯಾಕಂದ್ರೆ ಇದಕ್ಕೆಲ್ಲ ಕಾರಣ ಆಗಿರೋದು ಈಗ ಅವರೇ. ಎಲ್ಲ ಕರ್ಕೊಂಡು ಬಂದು ಇಲ್ಲೆಲ್ಲ ರೊಕ್ಕ ಇದೆಲ್ಲ ಮಾಡಿಸಿ ಗಲಾಟೆ ಮಾಡಿ ಅವ್ರು ಅವ್ರದ್ದು ಅವಶ್ಯಕತೆ ಇಲ್ಲ. ಬಂದಿರೋದು ಮೂರು ಡಿಪಾರ್ಟ್ಮೆಂಟ್. ಇವತ್ತು ಜಾಯಿಂಟ್ ಸರ್ವೆ ಇರೋದು ಫಾರೆಸ್ಟು, ರೆವೆನ್ಯೂ, ಮೈಸೂರು ಜಿಯಾಲಜಿ ಇದೆ. ಅವರು ಏನಿದ್ರೆ ಅವರೇ ಮಾತಾಡೋಕೆ ಬಿಟ್ಟರೆ ಕಂಪ್ನಿಯವ್ರ ಸಹ ನಾವು ಬೇರೆ ಮಾತಾಡ್ತೀವಿ ಆಮೇಲೆ ನಿಮ್ಮ ಸಮ್ಮುಖದಾಗೆ. ಆದರೆ ಈಗ ಫಸ್ಟು ಜಾಯಿಂಟ್ ಸರ್ವೆ ಯಾಕೆ ಆಗಬಾರ್ದು ಅನ್ನೋದು ನಮ್ಮದು ಉದ್ದೇಶ ಹೇಳ್ಬಿಡ್ತೀವಿ.
ಯಾವ ಉದ್ದೇಶ, ಅಬ್ಜೆಕ್ಟಿವ್
ಜಾಯಿಂಟ್ ಸರ್ವೆ ನೋಡಿ ಸರ್, ಈಗ ಹೈಕೋರ್ಟು ಇವರಿಗೆ ಫಾರೆಸ್ಟ್ ಹ್ಯಾಂಡ್ ಓವರ್ ಮಾಡಿರಿ ಅಂತ ಹೇಳುತ್ತೆ. ಫಾರೆಸ್ಟ್ ಹ್ಯಾಂಡ್ ಓವರ್ ಅಗ್ರಿಮೆಂಟ್ ಮಾಡ್ಕೊಂಡು ಹೈಕೋರ್ಟ್ ಬಗ್ಗೆ ನಮ್ಮದೇನು ಕಮೆಂಟ್ ಇಲ್ಲ. ಆದರೆ ಹೈಕೋರ್ಟಿಗೂ ಕೂಡ ಇವರೇನಂದ್ರೆ ನಮ್ಮ ಅರಣ್ಯ ಇಲಾಖೆ ಒಂದೇನು ವರದಿಯನ್ನು ಕೊಟ್ಟಿತ್ತು, ಈ ವರ್ಜಿನ್ ಫಾರೆಸ್ಟಲ್ಲಿ ಕೆಡಬಾರ್ದು ಅಂತ. ಅದನ್ನ ಸೆಟ್ ಅಸೈಡ್ ಮಾಡಿ ಓವರ್ಲುಕ್ ಮಾಡಿ ಸ್ಟೇಜ್ ಒನ್ ಸ್ಟೇಜ್ ಟು ತಂದಿದ್ದಾರೆ. ಅದು ಫಸ್ಟ್ ಇತ್ಯರ್ಥ ಆಗ್ಬೇಕು. ಯಾಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಗೇನೆಸ್ಟ್ ರಿಪೋರ್ಟ್ ಕೊಟ್ಟರು ಎತ್ ಸ್ಟೇಜ್ ಟು ಹೆಂಗ್ ಸಿಕ್ತ ಅನ್ನೋದು ನಮಗೆ ಇಲ್ಲಿ ಡಿಬೇಟ್ ಆಗಬೇಕು. ಇದು ಕೇವಲ ಡಿ ಸಿ ಎಫ್ ಅವ್ರು ಬಂದರೆ ಬಗೆಹರಲ್ಲ ಸರ್. ಇದಕ್ಕೆ ನಮಗೆ ಏನು ಪಿ ಸಿ ಸಿ ಎಫ್ ಬರಬೇಕು, ಅವ್ರು ಎಚ್ ಐ ಎಫ್ ಅವ್ರು ಬರಬೇಕು, ಡೈರೆಕ್ಟ್ರು. ಯಾಕಂದ್ರೆ ಇವತ್ತು ವರ್ಜಿನ್ ಫಾರೆಸ್ಟ್ಗಳನ್ನೆಲ್ಲ ಬ್ಲಾಕ್ನಲ್ಲಿ ಇಟ್ಟುಕೊಂಡು ಇಟ್ಕೊಂಡು ಇಟ್ಕೊಂಡು ಹರಾಜು ಆಗ್ತಿದ್ದಾರೆ. ಇಲ್ಲಿ ನೋಡ್ರಿ, ಇವತ್ತು ಟ್ರಾಫಿಕ್ ಎಲ್ಲ ಆಕ್ಸಿಡೆಂಟ್ಸ್ ಆಗ್ತದಾವೆ. ಈಗ ಇದನ್ನು ಓವರ್ ಪ್ರೊಡಕ್ಟ್ ಮಾಡಿದೆ. ಈಗ ಆಲ್ರೆಡಿ ನರಸಾಪುರ ಮತ್ತು ಮುದ್ಕುಲ್ಪೇಂಟೆ ಈ ಭಾಗದಲ್ಲಿ ಆಕ್ಸಿಡೆಂಟ್ಸ್ ಊರೊಳಗೆ ಸಾಕಷ್ಟು ಸಾಯ್ತಾ ಇದ್ದಾರೆ. ಸೊ ಇದನ್ನು ಕೂಡ ಅದರಲ್ಲಿ ಈಗ ಪ್ರೊಡಕ್ಷನ್ ಲಿಮಿಟ್ ಅಲ್ಲಿ ಸೇರಿದೆ. ಹೆಂಗೆ ಅದು ಒಂದು ಡಿಕ್ಲೇರ್ ಆಗಬೇಕು, ಅದನ್ನ ಡೈರೆಕ್ಟರ್ ಮಾತಾಡಬೇಕು. ಇನ್ನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದ್ರೆ ಇವತ್ತು B block N M D C survey settlement ಇಲ್ಲ ಇಲ್ಲ ನಾನು ನನ್ನ
ಇಲ್ಲ, ಅದು ಫಸ್ಟ್ ಈ ಈ ಸರ್ವೆ ಹೇಳಿ.
ಏ, ಅವ್ರು ಮಾತಾಡಕ್ ಬಿಡ್ರಿ ಸರ್, ಮಾತಾಡಕ್ ಬಿಡ್ರಿ.
ನೀವು ನಮಗೆ ಕೇಳಬೇಕು, ನೀವು ಪೇಷನ್ಸ್ ಇಲ್ಲ ಅಂದ್ರೆ ಬರಕ್ ಹೋಗ್ಬೇಡ್ರಿ.
ಪೂರ್ತಿ ಕೇಳ್ರಿ ವಿಷಯ, ಪೂರ್ತಿ ಕೇಳ್ರಿ.
ನಮ್ದು ಏನೈತೆ ನಮ್ದು ನಮ್ದು ಏನೈತೆ ನೀವು ಕೇಳಬೇಕು. ನೀವು ಡೈರೆಕ್ಟ್ ಮ್ಯಾಟ್ರಿಗೆ ಬರ್ರಿ, ತಾಳಿ ಕಟ್ಟಕ್ ಬರ್ರಿ ಅಲ್ಲ. ನಾವೇನ್ ಹೇಳ್ತೀವಿ ಕೇಳ್ರಿ. ರೆವಿನ್ಯೂ ಮಿನಿಸ್ಟರ್ ಕಡೆಯಿಂದ ರೆವಿನ್ಯೂ ಕಮಿಷನರ್ ಬರಬೇಕು. ಯಾಕಂದ್ರೆ ಇದು ಸರ್ವೆ ಸೆಟಲ್ಮೆಂಟ್ ಆಗದೆ ಇರೋ.